Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಎಲ್ರಿಗೂ ಫೇವ್ರೆಟ್ ಆದ ಗೋಬಿ ಮಂಚೂರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮನೆಯಲ್ಲೇ ಮಾಡ್ಕೊಳ್ಳಿ, ನಮ್ಮ ಸಫಿಷಿಯೆಂಟಾಗಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಖುಷಿಯಾಗಿ ತಿನ್ಬೋದು. It's very tasty. ಅದನ್ನು ಕ್ಯಾಬೇಜಲ್ಲೂ ಮಾಡ್ತಾರೆ, ಎಲೆಕೋಸಲ್ಲೂ ಮಾಡ್ತಾರೆ, ಕಾಲಿಫ್ಲವರಲ್ಲೂ ಮಾಡ್ತಾರೆ. ಕಾಲಿಫ್ಲವರಲ್ಲಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ಪ್ರಿಪೇರ್ ಆಗಿರೋದು. ಕಾಲಿಫ್ಲವರ್ ತೊಗೊಂಡಿದ್ದೀನಿ, ಒಂದು ಉಂಡೆ ಕಾಲಿಫ್ಲವರ್ ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ಫ್ರೆಶ್ ಆಗಿದೆ ಕಾಲಿಫ್ಲವರು. ಒಂದು ಪಾತ್ರೆಯಲ್ಲಿ ನೀರು ಹಾಕಬೇಕು. ದೊಡ್ಡ ಪಾತ್ರೆಯಲ್ಲಿ ನೀರು ಹಾಕಿ, ನೀರು ಬಿಸಿ ಆಗ್ತಾ ಇರುವಾಗ ಈ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ ಕಾಲಿಫ್ಲವರ್ನ, ಅದನ್ನು ಅದರೊಳಗಡೆಗೆ ಹಾಕಬೇಕು. ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡಿ. ಅದು ಕುದಿಯೋ ತನಕ, ಒಂದು ಕುದಿ ಬರುತ್ತೆ, ಕುದಿಯೋ ತನಕ ಬೇಯಲಿ. ಕುದ್ದು ಆದಮೇಲೆ ನೋಡಿ, ಕುದಿ ಬಂತು. ಈಗ ಕುದ್ದಾದಮೇಲೆ ಈ ಬೆಂದಂಥ ಕಾಲಿಫ್ಲವರ್ನ ಬೇರೆ ಒಂದು ಬೌಲ್ಗೆ ತೆಗೆದಿಟ್ಕೊಳ್ಬೇಕು. ಆಮೇಲೆ ಅದನ್ನು ಏನೇನು ಹಾಕಿ ಮಿಕ್ಸ್ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ. ಈಗ ಆ ಬೆಂದಂಥ ಕಾಲಿಫ್ಲವರ್ನ ಒಂದು ದೊಡ್ಡ ಬೌಲಿಗೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಅದಕ್ಕೆ 1 ಕಪ್ಪು ಕಾರ್ನ್ಫ್ಲೋರು, ಜೋಳದ ಹಿಟ್ಟದು 1 ಕಪ್ಪು ಕಾರ್ನ್ಫ್ಲೋರು, ಅರ್ಧ ಕಪ್ಪು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ನೋಡಿ ಅರ್ಧ ಕಪ್ ಸಾಕು. ನೀವು ಯಾವುದ್ರಲ್ಲಿ ತೊಗೊಳ್ತೀರ ಅದು ಮೆಷರ್ಮೆಂಟು. ಆಮೇಲೆ 1 ಕಪ್ಪು ಮೈದಾ ಹಿಟ್ಟು, ಇದು ಮೂರನ್ನು ಹಾಕಿ. ಅದಾದಮೇಲೆ ಪೆಪ್ಪರ್ ಪೌಡ್ರ್, ಇದು ಕರಿಮೆಣಸಿನ ಪುಡಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಅದಾದಮೇಲೆ ಉಪ್ಪು, ಆಲ್ರೆಡಿ ನಾವು ಉಪ್ಪು ಹಾಕಿ ಬೇಯಿಸಿದ್ದೀವಿ. ಉಪ್ಪು ಹಾಕುವಾಗ ಸ್ವಲ್ಪ ಗಮನ ಇರಲಿ. ಅದಾದಮೇಲೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ಇದಿಷ್ಟು ಆದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ತುಂಬ ಬಜ್ಜಿಗೆಲ್ಲ ಮಿಕ್ಸ್ ಮಾಡ್ತಾರಲ್ಲ ಆ ಥರ ಆಗಬಾರ್ದು. ಕಾರ್ನ್ಫ್ಲೋರ್ ಇರೋದಕ್ಕೆ ಅದೊಂಥರ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ, ಅಂಟ್ಕೊಳ್ತಾ ಇರುತ್ತೆ. ಅದಕ್ಕೇ ಹಂಗೆ ತಿಕ್ಕಾಗಿ ಅದು ಆಗಬೇಕು. ನೋಡಿ, ಈ ಥರ ಮೆಷರ್ಮೆಂಟು ಈ ಥರ ಇರಬೇಕು. ಅದ್ರದ್ದು ಮೆಷರು ಲೂಸಾಗಿ ಮಾಡಿಬಿಡ್ಬಾರ್ದು. ಅದಾದಮೇಲೆ ಬಾಣಲೀಲಿ ಎಣ್ಣೆ ಇಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆಗಲಿ. ಆಗ ಕೈಯಿಂದ ಅದನ್ನು ಹಾಕಬೇಕು, ಯಾಕಂದರೆ ಅಂಟ್ಕೊಂಬಿಟ್ಟಿರುತ್ತೆ ಒಂದೊಂದಕ್ಕೆ. ಕೈಯಿಂದ ಬಿಡಿಸಿ ಬಿಡಿಸಿ ಒಂದು ನಾವು ಹೆಂಗೆ ಕಟ್ ಮಾಡಿ ಬೇಯಿಸಿರ್ತೀವೋ ಅದು ಹಾಗೇ ಸಿಗುತ್ತೆ, ಹಾಗೆ ಅದನ್ನು ಹಾಕಬೇಕು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾಯಿದೆ ಫ್ರೈ ಆಗುವಾಗ. ಫ್ರೈ ಆಗಿದ್ನೆಲ್ಲ ತೆಗೆದು ಪಕ್ಕಕ್ಕೆ ಇಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಮನೇಲಿ ಮಾಡಿ ನೀವು ನಿಜ ಆಮೇಲೆ ಹೊರಗಡೆ ಹೋಗಿ ತಿನ್ನೋದೇ ಇಲ್ಲ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ.
ಇದು ಫ್ರೈ ಮಾಡಿದ್ನೆಲ್ಲ ಒಂದು ಪ್ಲೇಟಲ್ಲಿ, ಬೇರೆ ಪ್ಲೇಟಲ್ಲಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಏನು ಥಿಂಗ್ಸ್ ಬೇಕು ಅಂತ ಹೇಳ್ತೀನಿ. ಒಂದು ಕ್ಯಾಪ್ಸಿಕಮ್ಮು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು, ಆಮೇಲೆ ಒಂದು ಉಂಡೆ ಬೆಳ್ಳುಳ್ಳಿ ಅದು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು, 4 ಹಸಿಮೆಣ್ಸಿನ್ಕಾಯಿ ಅದು ಅಷ್ಟೇ ಸಣ್ಣದಾಗಿ ಕಟ್ ಮಾಡಿರೋದು, ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿದ್ದೀನಿ, ಅರ್ಧ ನಿಂಬೆ ಹೋಳು ತೊಗೊಂಡಿದ್ದೀನಿ. ಇದಿಷ್ಟು ಥಿಂಗ್ಸ್ ರೆಡಿ ಮಾಡ್ಕೊಳ್ಳಿ. ಆ ಬಾಣಲಿಂದ ಎಣ್ಣೆನ ಬೇರೆ ಕಡೆಗೆ ಬದಲಾಯಿಸ್ಕೊಳ್ಳಿ. ಸ್ವಲ್ಪ ಎಣ್ಣೆ ಮಾತ್ರ ಇಟ್ಕೊಳ್ಳಿ ಬಾಣಲೀಲಿ. ಆಮೇಲೆ ಈ ಬೆಳ್ಳುಳ್ಳಿನ ಫಸ್ಟ್ ಹಾಕಿ ಅದರದ್ದು ಹಸಿ ವಾಸನೆ ಹೋಗಲಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಚೆನ್ನಾಗಿ ಬಾಡಿದ್ಮೇಲೆ ಕ್ಯಾಪ್ಸಿಕಮ್ನ ಹಾಕಬೇಕು. ಫಸ್ಟೇ ಹಾಕ್ಬಾರ್ದು ಕ್ಯಾಪ್ಸಿಕಮ್ಮು, ಅದು ತುಂಬ ಬೆಂದುಬಿಟ್ರೆ ತಿನ್ಲಿಕ್ಕೊಂದು ಖುಷಿ ಅಂತ ಅನಿಸೋದಿಲ್ಲ. ಹಾಗಾಗಿ ಅದನ್ನು ಕೊನೆಯಲ್ಲಿ ಹಾಕಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಅದಾದಮೇಲೆ ಟೊಮೊಟೊ ಸಾಸ್ ಹಾಕ್ತಾಯಿದ್ದೀನಿ. ಟೊಮೊಟೊ ಸಾಸು ಒಂದು ಸ್ಪೂನ್ ಹಾಕಿ, 1 ಟೇಬಲ್ ಸ್ಪೂನಷ್ಟು ಹಾಕಿ. ಆಮೇಲೆ ಸೋಯಾ ಸಾಸನ್ನು ಹಾಕಬೇಕು, 1 ಸ್ಪೂನ್ ಹಾಕಬೇಕು. ನೋಡಿ, ಕಲರೇ ಚೇಂಜ್ ಆಗಿಬಿಡುತ್ತೆ ಅಷ್ಟರಲ್ಲೇ. ಅದ್ರ ಕಲರು, ಟೆಕ್ಸ್ಚರೆಲ್ಲ ಎಷ್ಟು ಚೆನ್ನಾಗಿ ಚೇಂಜ್ ಆಗಿಬಿಡುತ್ತೆ ನೋಡಿ ಅಲ್ವಾ. ಇದಿಷ್ಟು ಆದಮೇಲೆ ಒಂಚೂರು ಅಚ್ಕಾರದ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಕಲರ್ಫುಲ್ಲಾಗಿರುತ್ತೆ. ಒಂದು ರೌಂಡ್, ಒಂದು 2 ಸೆಕೆಂಡ್ ಆದರೆ ಸಾಕು. ಮಿಕ್ಸ್ ಆದ ತಕ್ಷಣ ನಾವು ಈ ಫ್ರೈ ಮಾಡಿ ಇಟ್ಟಿರ್ತೀವಲ್ಲ ಗೋಬಿನ, ಅದನ್ನೆಲ್ಲ ಇದ್ರೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಬಾಣಲೆ ಸಿಮ್ಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಬೇಕು ಇದೆಲ್ಲ. ಫುಲ್ ಫ್ಲೇಮಲ್ಲಿ ಇಡಬೇಡಿ, ಸೀದೋಗುತ್ತೆ. ಇದೆಲ್ಲ ಮಿಕ್ಸ್ ಆದಮೇಲೆ ಅರ್ಧ ಹೋಳು ನಿಂಬೆಹಣ್ಣು ಇತ್ತಲ್ಲ, ಅದರದ್ದು ರಸ ಹಾಕಬೇಕು. ಆಮೇಲೆ ಕೆಳಗೆ ಇಳಿಸಿದ್ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಮ ಮನೇಲಿ ಮಾಡಿ ಟೇಸ್ಟ್ ಮಾಡಿಬಿಟ್ಟು ನನಗೆ ಹೇಳಿ ಹೇಗಿತ್ತು ಅಂತೇಳಿ. ಓಕೆ, ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye bye, thank you.